ಅಮೃತ ಭಾರತ ಯೋಜನೆಯಡಿ ಫೆಬ್ರವರಿ 2023ರಲ್ಲಿ ಕಲಬುರಗಿಯ ಅಭಿವೃದ್ಧಿಗಾಗಿ ಹಂಚಿಕೆಯಾದ 29.50 ಕೋಟಿ ರೂಪಾಯಿ ನಿಧಿಯನ್ನು ಇನ್ನೂ ಕಾರ್ಯಗತಗೊಳಿಸಿಲ್ಲ. ಕಲಬುರಗಿಯ ಮಾಜಿ ಸಂಸದ ಹಾಗೂ ಮಾಜಿ ರೈಲ್ವೆ ಖಾತೆಯ ಸಚಿವರಾದ ಮಲ್ಲಿಕಾರ್ಜುನ ಖರ್ಗೆ ಅವರ ಪ್ರಕಾರ, ದಕ್ಷಿಣ ವಿಭಾಗದ ಅಡಿಯಲ್ಲಿ ಕಲಬುರಗಿಯ ರೈಲ್ವೆ SWR ವಲಯವನ್ನು 2014ರಲ್ಲಿ ನಿಯೋಜಿಸಲಾಗಿತ್ತು. 11 ವರ್ಷಗಳು ಕಳೆದರೂ ಕೂಡ ಮತ್ತು ಯಾವುದೇ ಪ್ರಗತಿಯನ್ನು ಸಾಧಿಸಿಲ್ಲ ಎಂದು ಜನತಾ ಪರಿವಾರ ಸಂಘಟನೆಯ ಸ್ಪೋಕ್ ಪರ್ಸನ್ ಖಾಲಿದ್ ಅಬ್ರಾರ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿಯಿಂದ ಹೊಸ ರೈಲುಗಳನ್ನು ಪರಿಚಯಿಸುವುದು, ಮೀಸಲಾತಿ ಮಿತಿಯನ್ನು ಹೆಚ್ಚಿಸಬೇಕು ಮತ್ತು ಕಲಬುರಗಿಗೆ ಹೊಸ ವಲಯವನ್ನ ಸಾಧ್ಯವಾದಷ್ಟು ಬೇಗ ಹಂಚಿಕೆ ಮಾಡಬೇಕು. ಜೊತೆಗೆ ರೈಲು ಮಾರ್ಗಗಳಲ್ಲಿ ಕೆಲವು ಬದಲಾವಣೆಗಳ ಅಗತ್ಯವಿದ್ದು, ಕಲಬುರಗಿಯನ್ನು ಡಿವಿಷನ್ ಮಾಡಬೇಕು. ಅಲ್ಲದೆ ಬೆಂಗಳೂರಿಗೆ ಹೋಗಲು ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ನಿರಂತರವಾಗಿ ಇದೇ ರೀತಿ ರೈಲ್ವೆಯಲ್ಲಿ ಸಮಸ್ಯೆ ಆಗುತ್ತಿದ್ದು, ಇಲ್ಲಿಯವರೆಗೆ ಸಮಸ್ಯೆ ಬಗೆಹರಿಸಿಲ್ಲ. ಅಲ್ಲದೆ ರೈಲ್ವೆ ಇಲಾಖೆಯಲ್ಲಿ ಇರುವ ನೌಕರರನ್ನ ಭರ್ತಿ ಮಾಡಬೇಕು. Kalaburgi ಟು ಮುಂಬೈ ವಂದೇ ಭಾರತ ರೈಲು ಕಲಬುರಗಿಯಿಂದಲೇ ಪ್ರಾರಂಭ ಮಾಡಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿದರು.
ಡಿಪಾರ್ಟ್ಮೆಂಟ್ ಅವರಿಗೆ ಹಾಗೂ ನಮ್ಮದು ಜನರಲ್ ಮ್ಯಾನೇಜರ್ ರೈಲ್ವೆ ಮುಂಬೈ ಹಾಗೂ ರೈಲ್ವೆ ಮಿನಿಸ್ಟ್ರಿ ಆಫ್ ರೈಲ್ವೇಸ್ ಹಾಗೂ ಡಿವಿಷನಲ್ ರೈಲ್ವೆ ಮ್ಯಾನೇಜರ್ ಅವರಿಗೆ ಒಂದು ಮೆಮೊರಂಡಮನ್ನು ಕೊಡ್ತಾ ಇದ್ದೀವಿ ಸರ್. ಈ ಮೆಮೊರಂಡಮಲ್ಲಿ ವಿಷಯ ಏನಂದರೆ, ಒಂದು ಸ್ಕೀಮ್ 2023ದಾಗ ಅಲಾಟ್ಮೆಂಟ್ ಆಗಿದೆ ಸರ್ ಗುಲ್ಬರ್ಗಕ್ಕೋಸ್ಕರ. ಅದು ಅಮೃತ್ ಭಾರತ್ ಅಂತ. In the scheme 29.5 crores was sanctioned for the Gulbarga for the development of the railway station, out of which I don't know how much budget has been used. There is no development in the past 2 years as per this budget that was allocated for the Gulbarga. And the other thing that is most important was one more issue, South Divisional Railway ಅಂತ ಗುಲ್ಬರ್ಗ ಕೊಡಬೇಕು ಅಂತ ಒಂದು 2014ದಾಗ ಒಂದು ಅಪ್ರೂವಲ್ ಆಗಿತ್ತು, along with Firozpur from Jammu and Kashmir. ಇದು ಎರಡು ಸ್ಟೇಷನ್ದು ಒಂದು ಅರ್ಜಿ ಆಲ್ರೆಡಿ ಅಪ್ರೂವ್ ಆಗಿತ್ತು. ಆದ್ರೂ ಕೂಡ ಈಗ 11 ವರ್ಷ ಆಯಿತು, ಇನ್ನೂವರೆಗೂ ಏನೂ ಡೆವಲಪ್ಮೆಂಟ್ ಇದ್ದಾರ ಇಲ್ಲ, ಇದರ ಮೇಲೆ ಏನು ಬಿ ಪ್ರೋಗ್ರೆಸ್ ಇಲ್ಲ. ಒಂದು ಸ್ಟೇಟ್ ಗೌರ್ಮೆಂಟ್ ಕಡೆಯಿಂದ DRM ಆಫೀಸಿಗೋಸ್ಕರ ಲ್ಯಾಂಡ್ ಅಲಾಟ್ಮೆಂಟ್ ಆಗಿತ್ತು ಸರ್, ಅದನ್ನು ಕೂಡ ಏನೂ ಡೆವಲಪ್ಮೆಂಟ್ ಇಲ್ಲ ಇನ್ನೂವರೆಗೂ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಇದು. ಇದು ಬಿಟ್ಟು ಒಂದು ಎರಡು ಮೂರು ಬೇಸಿಕ್ ಇಶ್ಯೂಸ್ ಏನಂದರೆ, ಒಂದು trains like Hussain Sagar Mumbai Express, Hyderabad Mumbai Express, only 2 sleeper coaches ಇವೆ. ಅದು ಇನ್ಕ್ರೀಸ್ ಮಾಡ್ಕೇಸಿ 8 ನಂಬರ್ಸ್ ಮಾಡಬೇಕು. ಯಾಕಂದರೆ ಬಡವರಿಗೆ AC tickets purchase ಮಾಡಬೇಕಂದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅಂದರೂ ನಮ್ಮ ವೇಟಿಂಗ್ ಲಿಸ್ಟ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಬಡವರಿಗೆ ಟಿಕೆಟ್ಸ್ ಸಿಗ್ತಾ ಇಲ್ಲ ಸರ್. ಅದೊಂದು ರಿಕ್ವೆಸ್ಟ್ ಇದೆ ನಮ್ಮದು. ಅದು ಬಿಟ್ಟು intercity trains Gulbarga to Raichur, Gulbarga to Wadi ತಕ್ಷಣ ಸ್ಟಾರ್ಟ್ ಆಗಬೇಕು. ಯಾಕಂದರೆ ನಮ್ಮದು ಡೈಲಿ ಟ್ರಾವೆಲ್ ಮಾಡುವ ಸ್ಟೂಡೆಂಟ್ಸ್, ಡೈಲಿ ಟ್ರಾವೆಲ್ ಮಾಡುವ ವರ್ಕರ್ಸ್ ಅವರಿಗೆ ಟ್ರೈನ್ಸ್ ಇಲ್ಲ. ಅದು ರೀಸನ್ ಅವರು ಎಕ್ಸ್ಪ್ರೆಸ್ ಟ್ರೈನ್ ತೊಗೋತಾ ಇದ್ದಾರೆ, ಓವರ್ ಕ್ರೌಡಿಂಗ್ ಆಗುತ್ತೆ ಎಕ್ಸ್ಪ್ರೆಸ್ ಟ್ರೈನ್ಸಲ್ಲಿ. ಹಾಗೂ ನಮ್ಮದು ಪ್ಲ್ಯಾಟ್ಫಾರ್ಮಲ್ಲಿ, ಗುಲ್ಬರ್ಗ ಪ್ಲ್ಯಾಟ್ಫಾರ್ಮಲ್ಲಿ ಪ್ಲ್ಯಾಟ್ಫಾರ್ಮ್ ನಂಬರ್ 3, ಪ್ಲ್ಯಾಟ್ಫಾರ್ಮ್ ನಂಬರ್ 4ಸಲ್ಲಿ Rest rooms working condition ಇಲ್ಲ. ಅದು ಬೇಸಿಕ್ ಅಮ್ಯುನಿಟೀಸ್ ಕಸ್ಟಮರ್ಸ್ ಅವರಿಗೆ, ಪ್ಯಾಸೆಂಜರ್ಸ್ ಅವರಿಗೆ ಪ್ರೊವೈಡ್ ಮಾಡಬೇಕು ಅಂತೂ ಅದು ಕೂಡ ಒಂದು ವಿನಂತಿ ಇದೆ sir.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.